ಸಂಶಯ ಅನ್ನುವಂಥದ್ದು ಮನುಷ್ಯನ ಅತಿ ದೊಡ್ಡ ದೌರ್ಬಲ್ಯ. ಆದರೆ ಆ ದೌರ್ಬಲ್ಯವೂ ಕೂಡ ಅವನಿಗೆ ಕೆಲವು ಸಲ ಒಳ್ಳೆಯದನ್ನು ಮಾಡುತ್ತೆ, ಕೆಟ್ಟದ್ದನ್ನು ಮಾಡುತ್ತೆ. ಆದರೆ ಈ ಅನುಮಾನ ಅಂತಕ್ಕಂಥದ್ದು ಮಾತ್ರ ಮನುಷ್ಯನಿಗೆ ಅತಿ ದೊಡ್ಡ ದೌರ್ಬಲ್ಯ. ಈಗ ನಾವು ಸಂಶಯ ಬೀಳೋದನ್ನು ಕೂಡ ನಮ್ಮ ಲೌಕಿಕ ಜಗತ್ತಿನಲ್ಲಿ, ಈ ಪ್ರಾಪಂಚಿಕ ಜಗತ್ತಿನಲ್ಲಿ ದಿನನಿತ್ಯವನ್ನು ಕೂಡ ಅಪನಂಬಿಕೆಗಳನ್ನು ನಾವು ನೋಡ್ತಾನೇ ಇರ್ತೀವಿ. ಏನು, ಇವತ್ತು ಸೂರ್ಯ ಹುಟ್ಟುತ್ತಾನೋ ಹುಟ್ಟಲ್ವೋ? ಹುಟ್ಟೇ ಹುಟ್ಟುತ್ತಾನೆ. ಒಂದು ವೇಳೆ ನಾವು ಡೌಟು ಕೂಡ ಬೀಳ್ಬೋದು. ಇವತ್ತು ಮಳೆ ಬರ್ತದೋ ಬರಲ್ವೋ? ಮಳೆ ಬಂದರೂ ಬರ್ಬೋದು, ಬರದೇ ಇದ್ದರೂ ಇರಬಹುದು. ಹೀಗೆ ಸತ್ಯ ಅಸತ್ಯಗಳು, ಸಂಶಯಗಳು ನಮ್ಮ ಜೊತೆಯಲ್ಲೇ ಬರ್ತವೆ. ನಾವು ಹುಟ್ಟಿದಾಗಲೇ ಸಂಶಯ, ನಮ್ಮ ಹುಟ್ಟೇ ಒಂದು ಸಂಶಯ, ನಾವು ಹುಟ್ಟಿರ್ತಕ್ಕಂಥದ್ದು ಅದೇ ಒಂದು ಸಂಶಯ. ಈಗ ತಾಯಿ ಅಂತಕ್ಕಂಥದ್ದು ಸತ್ಯ, ಯಾಕಂದರೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿದ್ದೀವಿ, ಅದು ತಾಯಿ ಅಂತಕ್ಕಂಥದ್ದು, ನಮ್ಮ ತಾಯಿ ಅಂತಕ್ಕಂಥದ್ದು ಸತ್ಯ. ಆದರೆ ತಂದೆ ಅಂತಕ್ಕಂಥದ್ದು ನೋಡಿ ಎಷ್ಟು ಯೋಚನೆ ಮಾಡಬೇಕಾಗಿದೆ ನಾವು. ತಂದೆ ಅಂತಕ್ಕಂಥದ್ದು ಸತ್ಯ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ನಾವು ನೋಡಿದ್ದೀವ ಇವನೇ ನಮ್ಮ ತಂದೆ ಅಂತ? ಗೊತ್ತಿಲ್ಲ. ಆದರೆ ತಾಯಿ ಹೇಳ್ತಾಳೆ ಇವನೇ ನಿಮ್ಮ ತಂದೆ ಅಂತ. ತಾಯಿಗೆ ಮಾತ್ರ ಗೊತ್ತು ನನ್ನ ತಂದೆ ಯಾರು ಅಂತ, ನಮ್ಮ ತಾಯಿಗೆ ಮಾತ್ರ ಗೊತ್ತು. ನಮ್ಮ ತಾಯಿ ಹೇಳ್ತಾಳೆ ಇವನೇ ನಿಮ್ಮ ತಂದೆ ಅಂತ. ಆದರೆ ನಂಬಲಾರದ ನಂಬಿಕೆಯನ್ನು ನಾವು ಸತ್ಯ ಅಂತ ತಿಳಿಬೇಕೇ ಹೊರತು ಅಲ್ಲಿ ನಾವು ಅಪನಂಬಿಕೆ ಅಥವಾ ಅನುಮಾನ ಆಸ್ಪದವೇ ಇಲ್ಲ. ತಾಯಿ ಅನ್ನೋದು ಸತ್ಯ, ತಂದೆ ಅನ್ನುವಂಥದ್ದು ನಂಬಿಕೆ. ತಂದೆ ಅಂತಕ್ಕಂಥದ್ದು ನಂಬಿಕೆ, ಅನುಮಾನವನ್ನು ಪಡೆದಂತಹ ನಂಬಿಕೆ. ಕೆಲವು ಸಲ ಈ ನಂಬಿಕೆಯನ್ನು ಅನುಮಾನವನ್ನು ಪಡೋದೇ ನಂಬಬೇಕಾಗುತ್ತೆ. ಕೆಲವು ವಿಚಾರಗಳನ್ನು ನಾವು ನಂಬಲೇಬೇಕಾಗುತ್ತೆ. ಅನುಮಾನ ಅಂತಕ್ಕಂಥದ್ದು ಬರೀ ಸಾಮಾನ್ಯ ಜನ ಅಷ್ಟೇ ಅಲ್ಲ, ದೇವಾನು ದೇವತೆಗಳನ್ನು ಸಹ ಈ ಅನುಮಾನ ಬಿಟ್ಟಿಲ್ಲ, ಯಾರನ್ನು ಬಿಟ್ಟಿಲ್ಲ. ಈಗ ಉದಾಹರಣೆಗೆ ಶ್ರೀರಾಮ ತನ್ನ ಹೆಂಡತಿಯ ಮೇಲೆ ಸಂಶಯ ಬಿದ್ದ. ರಾವಣನ ಸಮೀಪದಲ್ಲಿ ಬಹುದಿನಗಳ ಕಾಲ ಸೀತೆ ಇದ್ದಳು ಅಂದ ತಕ್ಷಣಕ್ಕೆ ರಾಮನಿಗೆ ಬಂದಿದ್ದು ಮೊದಲನೆಯದು ಅನುಮಾನ. ಋಷಿ ಮುನಿಗಳು ಎಲ್ಲರೂ ಹೇಳ್ತಾರೆ, ಎಲ್ಲರೂ ಬಂದು ಹೇಳ್ತಾರೆ, ಇಲ್ಲಪ್ಪ ನೀನು ಸೀತೆಯ ಮೇಲೆ ಅನುಮಾನ ಬೀಳಬೇಡ, ಆಕೆಯ ಪರಮ ಪವಿತ್ರೆ, ಆಕೆ ಪರಮ ಪವಿತ್ರವಾಗಿದ್ದಾಳೆ, ನೀನು ಆಕೆಯನ್ನು ಅಪನಂಬಿಕೆ ಮಾಡಬೇಡ ಅಂತ ಹೇಳಿದ್ರೂ ಕೂಡ ಸಂಶಯ ಅಂತಕ್ಕಂಥದ್ದು ಅಂತ ಶ್ರೀರಾಮನಿಗೂ ಕೂಡ ಬಿಡಲಿಲ್ಲ. ಸಂಶಯ ಬಿದ್ದ. ಅವನ ಸಂಶಯ ಪರಿಹಾರಕ್ಕೋಸ್ಕರ ಏನು ಮಾಡಿದ್ರು? ಎಲ್ಲ ಋಷಿಮುನಿಗಳೆಲ್ಲ ಸೇರಿಕೊಂಡು ಸೀತೆಯನ್ನು ಅಗ್ನಿ ಪ್ರವೇಶ ಮಾಡಿಸಿದ್ರು. ಅಗ್ನಿ ಪ್ರವೇಶ ಮಾಡುವಾಗ ಸೀತೆ ಹೇಳ್ತಾಳೆ, ನಾನು 24 ಕ್ಯಾರೆಕ್ಟರ್ ಗೋಲ್ಡ್ ಇದ್ದಂಗೆ, ಆದರೂ ಕೂಡ ನನ್ನ ಗಂಡ ನನ್ನ ಮೇಲೆ ಅನುಮಾನ ಬೀಳ್ತಾನೆ. ನನ್ನ ಪಾವಿತ್ರತೆ, ನನ್ನ ಪಾತಿವ್ರತ, ಸರಿಯಾಗಿದ್ದರೆ ನಾನು ಸುಡದಲ್ಲೇ ನಾನು ಈಚೆಗೆ ಬರ್ತೀನಿ ಅಂತ ಹೇಳಿ ಅವಳು ಅನುಮಾನ ಬೀಳಲಿಲ್ಲ. ಅನುಮಾನಕ್ಕೆ ಅವಕಾಶನೇ ಕೊಡ್ದಂಗೆ ಸೀತೆ ಬೆಂಕಿಯೊಳಗೆ ಧುಮುಕಿದ್ಲು. ಆದರೆ ಅವಳ ಒಂದು ಶ್ರೇಷ್ಠತೆ, ಅವಳ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆಯಿಂದ ಆ ಬೆಂಕಿ ಸುಡಲಿಲ್ಲ, ಎದ್ದು ಬಂದ್ಲು. ಮತ್ತೆ ಸಂಶಯ ಬಿದ್ದ. ಯಾವಾಗ ಸಂಶಯರಹಿತನಾಗಿ ಅರಮನೆಗೆ ಸೀತೆಯನ್ನು ಕರ್ಕೊಂಡು ಬಂದು ದಾಂಪತ್ಯವನ್ನು ಮಾಡಿ ಆಕೆ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಆವಾಗಲೂ ಕೂಡ ಸಂಶಯ ಬಿದ್ದು, ಯಾರೋ ಹೇಳಿದಂಥ ಮಾತಿಗೆ ಸಂಶಯ ಬಿದ್ದು ಮತ್ತೆ ಅದೇ ಕೆಲಸ ಮಾಡ್ದ. ಅಂದರೆ ಈ ಭೂಲೋಕದಲ್ಲಿ ಸಂಶಯದ ಅತಿದೊಡ್ಡ ನಾಯಕ ಅಂತ ಅಂದರೆ ಶ್ರೀರಾಮ, ಸಂಶಯದ ಮನೋಮೂರ್ತಿ ಅಂತಂತಂದರೆ ಶ್ರೀರಾಮ. ಅಂಥವರೇ ಅಂತ ಆ ದೇವತೆಗಳೇ ತಪ್ಪು ಮಾಡಿದ್ದಾರೆ ಅಂತಂದರೆ ಇನ್ನು ಮನುಷ್ಯನ, ಈ ಸಾಮಾನ್ಯ ಮನುಷ್ಯನ ಜೀವನದ ಗತಿ ಏನು ಅಂತಕ್ಕಂಥದ್ದು ನಮ್ಮ ಚರಿತ್ರೆಗಳಲ್ಲಿ ನಾವು ನೋಡ್ತೀವಿ. ಈ ಹನುಮಾನ ಅಂತಕ್ಕಂಥದ್ದು ಇದೆಯಲ್ಲ, ಈ ಹನುಮಾನ ಅಂತಕ್ಕಂಥದ್ದು ದೇವರನ್ನು ಬಿಟ್ಟಿಲ್ಲ ರೀ. ಈಗ ನಾವು ದೇವ್ರ ಬಗ್ಗೆ ಇಷ್ಟೊಂದು ಮಾತಾಡ್ತೀವಿ ಅಂತ ಇಟ್ಕೊಳ್ಳಿ. ಓ, ಇವ್ರು ಹೇಳ್ತಾರೆ BASAVA TV ದೇವರು ಇದಾನೋ, ಎಲ್ಲಿದ್ದಾನೆ, ಈ BASAVA TV ತೋರಿಸ್ಬಿಡ್ತಾರಾ? ಅದು ಅನುಮಾನನೇ. ಆತ್ಮ ಅಂತ ಹೇಳ್ತಾರೆ ಯಾವಾಗಲೂ, ಆತ್ಮ ಇದೆಯಾ, ಎಲ್ಲಿದೆ, ಹಾಗಾದ್ರೆ ಇವ್ರು ತೋರಿಸ್ಬಿಡ್ತಾರಾ? ಅನುಮಾನ. ಈ ಹನುಮಾನ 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 ಅಂತಕ್ಕಂಥದ್ದು ಅದು ತೆಲುಗಲ್ಲಿ ಒಂದು ಹೇಳ್ತಾರೆ, ಹನುಮಾನಂ ಪೆದ್ದ ರೋಗಂ ಅಂತ. ಹನುಮಾನಂ ಪೆದ್ದ ರೋಗಂ, ಇದೊಂದು ದೊಡ್ಡ ರೋಗ ಮನುಷ್ಯನಿಗೆ. ಅನುಮಾನ ಅಂತಕ್ಕಂಥದ್ದು ಒಂದು ಅತಿ ದೊಡ್ಡ ವಿಷಪೂರಿತವಾದಂತಹ ರೋಗ. ಇಲ್ಲಿ ಈ ಹನುಮಾನ ಅಂತಕ್ಕಂಥದ್ದು ಒಂದು ಪಿಚಾಚಿ ಇದ್ದಂಗೆನೇ ಅದು. ಕೆಲವು ಕಡೆ ಹೇಳ್ತಾರೆ, ಏ ಅವನು ಬಿಡಪ್ಪ ಹನುಮಾನದ ಪಿಚಾಚಿ, ಏನು ಹೇಳಿದ್ರು ಅನುಮಾನ, ಏನು ಹೇಳಿದ್ರು ಸಂಶಯ, ಏನು ಹೇಳಿದ್ರು ಸಂಶಯ, ಅವನು ಯಾರನ್ನೂ ನಂಬೋದಿಲ್ಲ, ಅವನ ಸ್ವಭಾವನೇ ಹಾಗೆ, ಅವನೊಬ್ಬ ಹನುಮಾನದ ಪಿಚಾಚಿ ಇದ್ದಾಗೆ ಅಂತ ಹೇಳ್ತಾರೆ. ಇಲ್ಲಿ ನಾವು ನೋಡಿದ್ರೆ ಈ ಹೆಸರು ಶ್ರೀರಾಮನಿಗೂ ಕೂಡ ತಟ್ಟುತ್ತೆ. ಆತ ಕೊನೆಯವರೆಗೂ ಕೂಡ ಬರೀ ಹನುಮಾನ ಹನುಮಾನ ಹನುಮಾನದಲ್ಲೇ ಇದ್ದಂಥದ್ದು. ಇನ್ನು ನಾವು ಆತ್ಮ ಅನ್ನುವಂಥದ್ದು ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಪ್ರೂವ್ ಮಾಡಲಿಕ್ಕಾಗುತ್ತೆ, ಎಷ್ಟು ಹೇಳಲಿಕ್ಕಾಗುತ್ತೆ? ಸಾಧ್ಯನೇ ಇಲ್ಲ. ಇವತ್ತು ಅನುಮಾನಾಸ್ಪದವಾಗಿ ಉಳ್ಕೊಂಡಿರ್ತಕ್ಕಂಥದ್ದು ಆತ್ಮದ ವಿಚಾರ ಮತ್ತು ದೇವರ ವಿಚಾರ ಇವತ್ತಿಗೂ ಕೂಡ ನಂಬ್ಸೋಕ್ಕೆ ಯಾರಿಗೂ ಆಗಿಲ್ಲ. ಇವನ್ ಸೈನ್ಸ್ ಅಂತೂ ನಂಬೋದೇ ಇಲ್ಲ ಬಿಡ್ರಿ. ಆದ್ರೂ ಕೂಡ ಸೈನ್ಸು ಒಪ್ಪೋದಿಲ್ಲ, ಆದರೆ ಸೈನ್ಸಿಸ್ಟ್ಗಳು ಒಪ್ಪೇ ಒಪ್ತಾರೆ. ಅವ್ರು ಹೇಳ್ತಾರೆ, ಅಯ್ಯೋ ನಾನಿಂದ ಏನೋ ಒಂದು ಪ್ರಯತ್ನಕ್ಕೆ, ಒಂದು ಸಂಶೋಧನೆಗೆ ಕೈ ಇಟ್ಟಿದ್ದೀನಪ್ಪ, ಅದಕ್ಕೆ ದೇವರ ಆಶೀರ್ವಾದ ಬೇಕು ಅಂತಾರೆ. ಅದೇ ಲ್ಯಾಬ್ರೇಟ್ರಿಗೆ ಹೋದಾಗ ಉಲ್ಟಾ ಹೊಡಿತಾರೆ, ಹೇ ಲ್ಯಾಬ್ರೇಟ್ರಿನಲ್ಲೆಲ್ಲ ಅದೆಲ್ಲ ನಾವು ಮಾತಾಡೋಕ್ಕಾಗಲ್ಲಪ್ಪ, ಆತ್ಮ ಪರಮಾತ್ಮ ದೇವರು ಗೀವರು ಅದೆಲ್ಲ ಮಾತಾಡೋಕ್ಕಾಗಲ್ಲ ಅಂತಾರೆ ಲ್ಯಾಬೊರೇಟ್ರಿನಲ್ಲಿ. ಆದರೆ ಲ್ಯಾಬೊರೇಟ್ರಿನಲ್ಲಿ ಅವನಿಗೆಲ್ಲ ವಿಫಲವಾಗಿ ಹೋದಾಗ, ಅವನ ಒಂದು ಫಾರ್ಮುಲಾ ಅದು ಇದು ಹೋದಾಗ, ನಾನು ಮಾಡುವಷ್ಟು ಮಾಡಿದ್ದೀನಿ, ಉಳಿದಿದ್ದು ದೈವ ಇಚ್ಛೆ, ಅವನು ನಮಗೇನಾರು ಜ್ಞಾನ ಕೊಡಬೇಕು, ಅವನ ಆಶೀರ್ವಾದ ಇದ್ದರೆ ನಾನು ಇದು ಮಾಡಲಿಕ್ಕಾಗೋದು ಅಂತಾನೆ. ಹೀಗೆ ಅವರಲ್ಲೂ ಕೂಡ ದ್ವಂದ್ವ ಇದೆ. ಈ ದೇಹ ಈ ಆತ್ಮ ಅನ್ನುವಂಥದ್ದು ಅನುಮಾನ ಅಷ್ಟೇ ಅಲ್ಲ, ಈ ದೇಹ ನಾನು ಅಲ್ಲ ಅಂತ ಹೇಳಿದ್ರೂ ಕೂಡ ಅದು ಅನುಮಾನನೇ. ಆದರೆ ಈ ದೇಹವೂ ನಾವಲ್ಲ, ಮನಸ್ಸೂ ಕೂಡ ನಾವು ಅಲ್ಲ, ಈ ಭಾವನೆ ಕೂಡ ನಾವು ಅಲ್ಲ, ಈ ಅಹಂಕಾರ ಕೂಡ ನಾವಲ್ಲ, ಆಲೋಚನೆಗಳೂ ಕೂಡ ನಾವೆಲ್ಲ, ನಾವಲ್ವೇ ಅಲ್ಲ, ಇದ್ಯಾವುದೂ ಅಲ್ಲ. ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಭಾವನೆ ನಾನಲ್ಲ, ಆತ್ಮ ಅನ್ನುವಂಥದ್ದನ್ನು ಕೂಡ ಈ ಅನುಮಾನದ ಒಂದು ಅಹಂಕಾರದ ಮಾತು. ಜೊತೆಗೆ ಇವೆಲ್ಲವಕ್ಕೂ ಮೀರಿದ್ದೊಂದು ಇದೆಯಲ್ಲ, ಈ ಅಹಂಕಾರ, ಆಲೋಚನೆ ಇವಕ್ಕೆಲ್ಲವಕ್ಕೂ ಮೀರಿದಂಥದ್ದು ಇದೆಯಲ್ಲ, ಒಂದು ದಿವ್ಯವಾದ ಭವ್ಯವಾದ ಒಂದು ಚೈತನ್ಯ ಇದೆಯಲ್ಲ, ಆ ಚೈತನ್ಯ ಆತ್ಮಸ್ವರೂಪ ನಾನು ಅನ್ನುವಂಥದ್ದು ಇದೆಯಲ್ಲ, ಅಲ್ಲಿಗೆ ಮನುಷ್ಯನ ತೊಗೊಂಡೋಗಿ ನಂಬಿಸುವಂಥದ್ದು ಅಷ್ಟು ಸುಲಭನ ಅದು ಅಲ್ವೇ ಅಲ್ಲ. ಇದು ಎಲ್ಲದಕ್ಕೂ ಮೀರಿದಂಥದ್ದು ಆತ್ಮ, ಎಲ್ಲವಕ್ಕೂ ಮೀರಿದ ಮಾತಿಗೂ ಮೀರಿದಂಥದ್ದು ಆತ್ಮ. ಆ ಆತ್ಮಜ್ಞಾನ ಯಾರಿಗಾಗುತ್ತೆ ಅವನಿಗೆ ಸುಲಭನಾಗಿ ಪರಮಾತ್ಮ ಜ್ಞಾನನೂ ಕೂಡ ಆಗುತ್ತೆ. ಇಲ್ಲಿ ಅನುಮಾನ ಅಂತಕ್ಕಂಥದ್ದು ಎಲ್ಲದನ್ನು ಕೂಡ ದೇವರಿಂದ ಹಿಡ್ಕೊಂಡು, ಸಾಮಾನ್ಯ ಮನುಷ್ಯನಿಂದ ಹಿಡ್ಕೊಂಡು, ಮಾಡೋ ಕೆಲಸದಿಂದ ಹಿಡ್ಕೊಂಡು, ತಿನ್ನೋ ಊಟದಿಂದಲೂ ಎಲ್ಲವೂ ಅನುಮಾನನೇ. ಇವತ್ತು ಕಲಬೆರಕೆ ಊಟ, ಓ ಇದರೊಳಗಡೆ ಎಷ್ಟು ಮೆಡಿಷನ್ ಆಯಿತು, ಇದು ಹೈಬ್ರಿಡ್ ತಿಂತಾ ಇದ್ದೀವಿ, ಇದು ಸೊಪ್ಪು ತಿಂತಾ ಇದ್ದೀವಿ, ಆ ಸೊಪ್ಪನ್ನು ಸರಿಯಾಗಿ ತೊಳೆದಿದ್ದಾರೋ ಇಲ್ವೋ, ಅದರೊಳಗೆ ಎಷ್ಟು ಮೆಡಿಷನ್ ಆಯಿತು, ಆ ಅನುಮಾನದಲ್ಲೇ ಊಟ ಮಾಡೋದನ್ನು ಕೂಡ ಅನುಮಾನದಲ್ಲೇ. ಆದ್ದರಿಂದ ಈ ಅನುಮಾನ ಅಂತಕ್ಕಂಥದ್ದು ಮನುಷ್ಯನ ಅತಿ ದೊಡ್ಡ ದೌರ್ಬಲ್ಯ. ಆದರೆ ಒಂದಿದೆ, ನಂಬಿಟ್ಟು ನಾವು ತಗೊಂಡ್ರೆ ವಿಷನೂ ಕೂಡ ಅಮೃತ ಆಗುತ್ತೆ ಅಂತಾರೆ. 100% ನಂಬಬೇಕು. ವಿಷನೂ ಕೂಡ ನನಗೇನು ಆಗೋದಿಲ್ಲ ಅಂತೇಳಿ 100% ಸಂಶಯ ಇಲ್ದಲೇ ಕುಡಿದ್ರೆ ವಿಷನೂ ಕೂಡ ವಿಷ ಆಗೋದಿಲ್ಲ. ನಾನು ನೀರಿನ ಮೇಲೆ ಗ್ಯಾರಂಟಿ ನಡ್ಕೊಂಡು ಹೋಗ್ತೀನಿ ಅಂತ ಒಂದು ಪಾಯಿಂಟನ್ನು ಕೂಡ ಅನುಮಾನ ಇಲ್ದಲೇ ನಿರ್ಧಾರ ಮಾಡಿದ್ರೆ ನೀರಿನ ಮೇಲೂ ಕೂಡ ನಡ್ಕೊಂಡು ನೀವು ಹೋಗ್ಬೋದು ಅಂತ ಹೇಳಿಬಿಟ್ಟು ನಮ್ಮ ಋಷಿ ಮುನಿಗಳು ಹೇಳ್ತಾರೆ. ಆದ್ರೂ ಕೂಡ ಈ ಅನುಮಾನ ಅಂತಕ್ಕಂಥದ್ದು ಮನುಷ್ಯನ ಅತಿ ದೊಡ್ಡ ದೌರ್ಬಲ್ಯ.